ಉಪನಯನದ ಸಂದರ್ಭದಲ್ಲಿ ಧರಿಸಲ್ಪಡುವ ಜನಿವಾರಕ್ಕೆ ಆವಾಹಿಸಿ ಪೂಜಿಸುವ ನವತಂತು ದೇವತೆಗಳಲ್ಲಿ ಒಂದು ದೇವತೆ ನಾಗನೇ ಆಗಿದ್ದಾನೆ. ಮಂಗಲ ಕಾರ್ಯಗಳ ಸಂದರ್ಭದಲ್ಲಿ ಕಟ್ಟಿಕೊಳ್ಳುವ ಪ್ರತಿಸರ ಬಂಧಕ್ಕೂ ವಾಸುಕಿ ಎಂಬ ಹೆಸರಿನ ಸರ್ಪವನ್ನು ಭಾವಿಸಿ ನಮಸ್ಕರಿಸುವುದಿದೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಭಗವಂತನು ಅನಂತಶ್ಚಾಸ್ಮಿ ನಾಗಾನಾಂ, ನಾನು ನಾಗಗಳಲ್ಲಿ ಅನಂತನಾಗಿದ್ದೇನೆ ಎಂಬ ಹೇಳಿಕೆಯನ್ನು ಕೊಟ್ಟು ನಾಗದೇವರ ಹಿರಿಮೆಯನ್ನು ಎತ್ತಿ ಹಿಡಿದಿದ್ದಾನೆ. ಭಾರತೀಯರ ಧಾರ್ಮಿಕ ಸಂವಿಧಾನಗಳಾದ vedas ನಮೋ ಅಸ್ತು ಸರ್ಪೇಭ್ಯ ಎಂದು ಸರ್ಪಕುಲಕ್ಕೆ ನಮಸ್ಕರಿಸಿವೆ. ಅಧ್ಯಾತ್ಮದ ಜಾಗೃತಿಗೆ ಸಹಾಯ ಮಾಡುವ ಮೂಲಾಧಾರ ಚಕ್ರದಲ್ಲಿರುವ ಕುಂಡಲಿನಿಯು ನಾಗರೂಪದಲ್ಲಿರುವುದನ್ನು ತಪಸ್ಸಿನ ಅನುಭವದಲ್ಲಿ ಕಂಡ ಪ್ರಾಚೀನ ಋಷಿಮುನಿಗಳು ಕುಂಡಲಿನಿಯನ್ನೇ ನಾಗಾರಾಧನೆಯ ಸ್ವರೂಪದಲ್ಲಿ ಪೂಜಿಸಿದ್ದು ಎಂದಿದ್ದಾರೆ ಶಾಸ್ತ್ರಾಧ್ಯಯನ ಸಂಪನ್ನರು.